ವಂದನೆಯನ್ನ ಸಲ್ಲಿಸ್ತಾ, ನಾನು ನೀವೆಲ್ಲ ಹೇಳಿದ್ರಿ ಏನೇನೋ ಮಾಡಿದಿರಿ, ನನಗನ್ಸೋದು ನಾನು ಏನ್ ಮಾಡದ್ನೋ ಅದು ಆಗಿನ ಆ ಒಂದು ಸಂದರ್ಭಕ್ಕೆ ತಕ್ಕಂತೆ ಅಂತ. ಈಗೇನಾರ ಬಂದು ನೀವು ಆ ಥರ ಮಾಡಿ ಅಂತಂದ್ರೆ ಮಾಡ್ತೀನೋ ಇಲ್ವೋ ಸಂದೇಹ. ಬಟ್ ಇಷ್ಟು ಮಾತ್ರ ಸತ್ಯ, ನಾನು ಏನಾದ್ರು ಒಳ್ಳೇದು ಮಾಡಿದ್ರೆ ಅದನ್ನ ದಯವಿಟ್ಟು ತೆಗೆದುಕೊಳ್ಳಿ, ಕೆಟ್ಟದ್ ಮಾಡಿದ್ರೆ ಹಂಗೆ ಬಿಟ್ಬಿಡಿ. ಯಾಕಂದ್ರೆ ಕೆಟ್ಟದು ಬೇಗ ಮಾಡ್ಬಿಡ್ತೀವಿ ನಾವು, ಒಳ್ಳೇದ್ ಮಾಡಕ್ಕೆ it takes time. So ನಾವೇನ್ ಮಾಡ್ಬೋದು, ಈ ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತಾ ಅಂತ ಫಸ್ಟ್ ಯೋಚನೆ ಮಾಡ್ಕೊಂಡು ಮಾಡಿದ್ರೆ ಬಹುಶಃ ತಪ್ಪು ಕಡಿಮೆ ಆಗ್ಬೋದೇ. ನಾನು ವಿದ್ಯಾರ್ಥಿಗಳಿಗೆ ಅದೇ ಹೇಳೋದು, ನಾನು ಎಲ್ಲೋ ಪಾಠ ಮಾಡ್ತಿರೋ ತಪ್ಪು ಮಾಡ್ಬೋದು, ಪ್ಲೀಸ್ ಗೈಡ್ ಮೀ ಅಂತ, not save me, guide me. ಅದಕ್ಕೆ ನಾನು ಕೆಲವು ವಿದ್ಯಾರ್ಥಿಗಳನ್ನ ಮರೆಯೋದೇ ಇಲ್ಲ. That begins from ಆನಂದ. ಒಂದು ಗಂಟೆ ಹೆಚ್ಚು ಒಂದು ಪೀರಿಯಡ್ ಪೂರ್ಣ ಒಂದು ಫಿಸಿಕ್ಸ್ ಥಿಯರಮ್ ಮಾಡಿದೆ, ಕೊನೆಗೆ ಅದರ ಸಾರಾಂಶ ಬರ್ದೆ. ಈ ಸಾರಾಂಶ ಕೇಳ್ತಾರೆ ನನ್ನ ಪರೀಕ್ಷೆಗೆ ಎರಡು ಮಾರ್ಕ್ಸ್ ಅಂದಾಗ ಆನಂದ ಹೇಳಿದ್ದಷ್ಟೇ, ಸರ್ ಒಂದು ಗಂಟೆ ಮಾಡಬಂದು ನೀವು ಈ ಎರಡು ನಿಮಿಷ ಮಾಡಿದ್ರೆ ಸಾಕಿತ್ತು sir. So that is the clue, that is the ಒಂದು ಪಾಯಿಂಟ್, ಯಾವುದನ್ನ ಎಷ್ಟು ಹೇಳ್ಬೇಕು ಅಂತ. ಅನಂತ ಅಂತಿದ್ದು ಇವನು ಆನಂದ, ಇನ್ನೊಬ್ಬ ಅನಂತ ಅಂತ ಇದ್ದ. ಸರ್ ನೀವು ಪ್ರಶ್ನೆ ಕೊಡುವಾಗ ಯಾವ್ದಾವ್ದೋ ಪಾಠದ ಕೊಡಬೇಡಿ ಸರ್, ನೀವು ಮಾಡಿದ ಪಾಠದ ಮಾತ್ರ ಕೊಡಿ ಸರ್. ಇದು ಕೊಟ್ಟಿದ್ದೆಲ್ಲ ಅಂದ್ರೆ ಅದು ಪಕ್ಕದ ಸೆಕ್ಷನ್ಗೆ ಸರ್, ನಮ್ಗಲ್ಲ. ಎರಡು ಸೆಕ್ಷನ್ ಇತ್ತು. ಇನ್ನೊಂದು ಹೇಳುವ, ನೀವು ಪಾಠ ಮಾಡಿದ್ದಲ್ಲಿ ಏನೇ ಕೊಡಿ ಸರ್ ನಾನು ಉತ್ತರ ಕೊಡ್ತೀನಿ, ಪಾಠ ಮಾಡಿದ್ ಮಾಡ್ದೇನೆ ಮಾತ್ರ ದಯವಿಟ್ಟು ಕೇಳ್ಬೇಡಿ. ನೋಡಿ, that is that is true. ಎಷ್ಟು ಸತ್ಯ ನೋಡಿ ಅದು. ಸುಮ್ಮನೆ ನನಗ್ ಗೊತ್ತು ಅಂತ ದೊಡ್ಡ ದೊಡ್ಡದಾಗಿ ಹೇಳ್ಬಿಟ್ರೆ ಪಾಪ ಎಂಟು ಒಂಬತ್ತನೇ ಹುಡುಗ ಕ್ಲಾಸ್ ಹುಡುಗರು ಏನ್ ಗೊತ್ತಿರುತ್ತೆ ಅವ್ರಿಗೇನ್ ಗೊತ್ತಿರುತ್ತೆ? ಆ ಪುಸ್ತಕದ ವಿಚಾರ ಮಾತ್ರ ಮತ್ತು ನಾವ್ ಹೇಳಿದ ಮಾತು. ಅದನ್ನ ನಾವು ಮಾಡ್ಬೇಡ. ಸಮಯ ಪ್ರಜ್ಞೆ ಸರ್, ಅದು ಉಳಿಸ್ಕೊಳ್ಳಿ. ನೀವು ಕರೆಕ್ಟಾಗಿ ಕ್ಲಾಸಿಗೆ ಬನ್ನಿ, ನಾವು ಕರೆಕ್ಟಾಗಿ ಕ್ಲಾಸಿಗೆ ಬರ್ತೀವಿ. ಎಷ್ಟು ಒಳ್ಳೆ ಮಾತು ನೋಡಿ. ಇದನ್ನ ನನಗೆ ಹುಡುಗರು ಹೇಳ್ಕೊಡ್ತಾರೆ. ಯಾಕೆಂದ್ರೆ ನಾವೇನ್ ಮಾಡುವ, ಒಂದೊಂದ್ಸಲಿ ಕ್ಲಾಸ್ ಅಲ್ಲಿ ಕ್ಲಾಸ್ ಬಿಟ್ಟಿರಲ್ಲ, ಇಲ್ಲೆಲ್ಲ ಕೂತ್ಕೊಂಡ್ಬಿಟ್ಟಿರ್ತೀವಿ, ಅಥವಾ ಕಾಫಿ ಕುಡಿ ಕೊಟ್ಟಾಗಿರುವೇನು. ಆ ಮಾಸ್ಟರ್ ಅವ್ರು ಹೊಟ್ಟೋಗಿರೋ, ನಾವು ಬರೋ ಲೇಟ್ ಆಗಿರೋದು, ಗಲಾಟೆ ಮಾಡಿ ನಾವು ಅವ್ರು ಹೊಡೆಯೋರು. Nobody is ಹೊಡಿಯಿಂಗ್ for us. ಎಂತ ವಿಚಿತ್ರ ನೋಡಿ. ನಮ್ಗೆ ಯಾರು ಹೊಡಿತಿರ್ಲಿಲ್ಲ ಅಲ್ವಾ, ಬಟ್ ಹುಡುಗರು ಈ ತರ ಮಾತಲ್ಲಿ ಹೊಡೆಯೋರು. That made me ಆದಷ್ಟು ಕಡಿಮೆ ತಪ್ಪು ಮಾಡೋಣ.
ಇನ್ನೊಂದು ಯೋಚನೆ ನನಗೆ, ನಾನು ಇಷ್ಟೆಲ್ಲ ಮಾಡಿದ್ವಿ, ಇನ್ನೇನ್ ಮಾಡ್ಬೋದು ಅಂತ. ಯಾಕೆಂದ್ರೆ ಎಷ್ಟೇ ಮಾಡಿದ್ರು ನಮ್ಗನ್ಸುತ್ತೆ ಎಲ್ಲೋ ಇನ್ನೂ ಮಾಡ್ಬೇಕು ಅಂತ. ನಮ್ಮ ವಿದ್ಯಾರ್ಥಿಗಳೆಲ್ಲ ಸೇರಿದು, ಸರ್ ನಾವೀಗ ಎಷ್ಟೊಂದು ದುಡಿತಿದ್ದೀವಿ, ದೇವ್ರ ದಯೆಯಿಂದ ಹಣನೂ ಗಳಿಸ್ತಾ ಇದ್ದೀವಿ, ಯಾವ್ದಾದ್ರು ಒಂದು ಸಂಘಟನೆ ಮೂಲಕ ನಮ್ಮ ಶಾಲೆ ಅಥವಾ ಶಾಲಾ ಮಕ್ಕಳಿಗೆ ಸಹಾಯವಾಗುವ ಒಂದು ಕಾರ್ಯಕ್ರಮ ಮಾಡೋಣ ಸರ್, ಒಂದು ಯೋಜನೆ ಮಾಡೋಣ. Please plan a plan. ನೋಡಿ, ಪ್ಲಾನ್ ನ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡೋಣ, ನಾವು ಮಾಡ್ತೀವಿ. ಯಾಕೆಂದ್ರೆ ದೇವರೀಗ ನಮ್ಗೆ ಆ ಸ್ಥಾನದಲ್ಲಿ ತಂದು ನಿಲ್ಲಿಸಿದ್ದಾರೆ. ಯಾರು ಎಣ್ಸಿರ್ಲಿಲ್ಲ ನಮ್ಮ ವಿದ್ಯಾರ್ಥಿಗಳು ಈ ಒಂದು ಸ್ಥಾನಕ್ಕೆ ಹೋಗ್ತಾರೆ, ಇಂತಹ ಒಂದು ಸ್ಥಾನದಲ್ಲಿ ಕೆಲಸ ಮಾಡ್ತಾರೆ. ನನಗೆ ಆ ಮಕ್ಕಳು ಕೆಲಸ ಮಾಡ್ತಿದೀವಿ ಅಂತ ತಕ್ಷಣ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ನಾವು ಮಾಡ್ಲಿಲ್ಲ, ಯಾರು. ಸೊ ಆ ಒಂದು ಯೋಜನೆ ಸಹಾಯ ಮಾಡೋಣ, ಶಾಲೆ ಬೆಳೆಸೋಣ ಅಂತ ನನಗನ್ಸುತ್ತೆ. ಅದನ್ನ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಣ. ನಮ್ಮ ವಿದ್ಯಾಲಯ ಶಾಲೆಯಲ್ಲಿ ಯಾರ್ಯಾರು ವಿದ್ಯಾರ್ಥಿಗಳು ಓದಿರ್ತಾರೋ ಅವರ ಮಕ್ಕಳಿಗೆ, ಕುಟುಂಬದವರಿಗೆ if any problems, ಯಾಕಂದ್ರೆ ಸಮಸ್ಯೆಗಳು ಯಾವಾಗ ಬರುತ್ತೋ ಎಲ್ಲೋ ಹೇಳಕ್ಕಾಗಲ್ಲ. If any problems ನಾವು ಒಂದಷ್ಟು ಸಹಾಯ ಮಾಡೋಣ. ನಮಗೆ ಅದು ಗೊತ್ತಾದ್ರೆ ಮಾತ್ರ, ಪ್ಲೀಸ್ ಅಂಡರ್ಲೈನ್. ಯಾಕಂದ್ರೆ ನಾವು ಹೋಗಿ ಹುಡ್ಕೊಂಡು ಹೋಗೋದು ಬೇಡ. ಹೊಟ್ಟೆ ನೋವಿರೋನು ಡಾಕ್ಟರ್ ಹತ್ರ ಬರ್ಬೇಕೆ ಹೊರತು ಡಾಕ್ಟರ್ ಹೊಟ್ಟೆ ನೋವನ್ನು ತೆರೆದು ಬೇಡ. ಸೊ ಸಮಸ್ಯೆಗಳೇನೋ ಇದ್ರೆ ಅದನ್ನ ನಾವು ಪರಿಹರಿಸೋಣ, ಅದಕ್ಕೊಂದು ಟ್ರಸ್ಟ್ ತರ ಮಾಡೋಣ. ಇದು ನಮ್ಮ ಪ್ಲಾನ್. ಇದಕ್ಕೆ ನಿಮ್ಮ ಸಲಹೆ ಸಹಕಾರ ಇರಬೇಕು. You can give suggestion, let it be negative or positive, we will welcome it. ನಾನು ಹೇಳಿದ್ದೆ ಕೇಳಬೇಕು, ನೋ, ಸರ್ವಾಧಿಕಾರ. ನೀವು ಹೇಳಿ, ನಾವು ಹೇಳ್ತೀವಿ, ಅದನ್ನು ಸರಿ ಅಂತ ಯಾವ್ದು ಹೇಳ್ತಾರೋ ಅದನ್ನ ಮಾಡೋಣ. ಅದಕ್ಕೆ ಇವತ್ತೇ ಉದಾಹರಣೆ, ನಾನು ಯೋಚನೆ ಮಾಡಿದ್ದು ಬರೀ ಆರು ದಿವಸಕ್ಕೆ ಮಾತ್ರ ಮಾಡೋಣ ಅಂತ. ಯಾಕಂದ್ರೆ ನಾವು ಇರುವ ನಾವೆಲ್ಲ ಸನ್ಮಾನ ಮಾಡಿಸ್ಕೊಂಡ್ಬಿಟ್ಟಿದ್ವಿ ಅವ್ರ ಕೈಲಿ, ಎಲ್ಲ ನಿವೃತ್ತಿ ಆದ್ವಿ. ಸೊ ಇವತ್ತು ಒಂದೇ ಪರ್ಸನ್, ಈಗ ಇವ್ರು ಯಾರು ಮಾಡ್ತಾರೆ? ಆಗ ನಾನು ಯೋಚನೆ ಮಾಡಿದೆ, ನಾವು ಮಾಡೋಣ, let us become a model to them. ಹಾಗೆ ಆಗ ನಾನು ಅವ್ರೊಬ್ಬರಿಗೆ ಮಾಡೋಣ, ಇವ್ರು ಸುಮ್ಮನೆ ಇರಲಿಲ್ಲ ಈ ಹುಡುಗರುಗಳು. ಅದಕ್ಕೆ ಹೇಳೋದು ಹುಡುಗ ಬುದ್ಧಿ ಅಂತ. ಯಾರ್ಯಾರು ಈ ನಾಗರಾಜ, ಆನಂದ್, ಕುಮಾರ, ಬಸವರಾಜು ಇವರೆಲ್ಲ ಅವತ್ತು ನಾವು ನಾಲ್ಕೈದು ಜನ ಸೇರಿದ್ವಿ. ಸರ್ ಅದೇ ಸರ್ ಒಬ್ರಿಗೆ ಮಾಡೋದು, ನಿಮ್ಮನ್ನೇ ಮಾಡೋಣ. ಏ ನಮ್ದೆಲ್ಲ ಆಗಿದೆ ಕಣೆ ಅಂದ್ರೆ ಬೇಡ ಸರ್ ಮಾಡೋಣ. ನೋಡಿ, ಅವತ್ತಿನ ಆ ಒಂದು ಥಾಟ್ ಇವತ್ತಿನ ಇಷ್ಟೊಂದು ದೊಡ್ಡ ವಿಚಾರವಾಗಿ ನಮ್ಮ ಮುಂದೆ ಬಂತು.
ನಾನಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ. ಬಟ್ ಯೋಚನೆ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅನ್ನೋಕ್ಕೆ ಇದು ಎರಡನೇ ಕಾರ್ಯಕ್ರಮ. ನಾನು ಇನ್ನೊಂದು ಪ್ರೋಗ್ರಾಮ್ ಮಾಡಿದೆ. ನಾನು ಹಿಂದಿ ಕ್ಲಾಸ್ ನಡೆಸ್ತೀನಿ, ನಿಮಗೆಲ್ಲ ಗೊತ್ತು. ಶಾಲೆಯಲ್ಲೂ ಪಾಠ ಮಾಡ್ತೀನಿ ನಾನು ಹಿಂದಿನ. ಇಂಗ್ಲೀಷು ಸೈನ್ಸು ಮಾಡ್ಬೇಕಾದ್ರೆ ನನ್ನ ಧರ್ಮ, ಯಾಕಂದ್ರೆ ಸರ್ಕಾರ ನಂಗೆ ಸಂಬಳ ಕೊಡುತ್ತೆ. ಹಿಂದಿ ಇರ್ಲ, ಇವ್ರಿಷ್ಟ, ಹುಡುಗರಿಷ್ಟ, ಸರ್ ಮಾಡಿ ಸರ್ ಹಿಂದಿ ಬರುತ್ತಲ್ಲ, ಶುರು ಮಾಡ್ತೀವಿ. ಅನಂತ ಪದ್ಮನಾಭ ಒಬ್ಬ ಫಸ್ಟ್ ಬರುವ ಅವನು. ನಾನು ಏನು ಹೆಸರಲ್ಲಿ ಪಾಠ ಮಾಡಿದ್ರೆ ಶನಿವಾರ ಭಾನುವಾರ ಮನೆಗೆ ಬರ್ತೇನೆ ಮಾಡೋಣ ಅಂದ್ರೆ ಅವನು ಮನೆಗೂ ಬರುವ ಸೈಕಲ್ ಹೊಡ್ಕೊಂಡು. ನೋಡಿ, ಇವತ್ತು ಅವನು ಆ ಸೈಕಲ್ ಹೊಡ್ಕೊಂಡು ಬರ್ತಿದ್ದ ಆ ಕಲಿತ ವಿದ್ಯೆ ಅವನಿಗೆ ಪ್ರಪಂಚದ ಎಲ್ಲೆಲ್ಲ ಮೂಲೆಯಲ್ಲಿ ಸುತ್ತಕ್ಕಾಗ್ತಿದೆ. ಅನ್ಫಾರ್ಚುನೇಟ್ ಫಾರ್ಚುನೇಟ್ ಗೊತ್ತಿಲ್ಲ. ಇದೊಂದು ಘಟನೆ ಹೇಳ್ಬಿಡ್ತೀನಿ. ಅವತ್ತು ಅವ್ರ ತಾಯಿ ತೀರೋಗ್ಬಿಟ್ಟಿದ್ದಾರೆ. ಅವನು ಅವತ್ತು ಲಂಡನ್ಗೆ ಹೋಗ್ಬೇಕು. ಆನಂದಂಗೆ ಗೊತ್ತಿದ್ದೆಲ್ಲ ಅನುಭವ ಆಗಿರುತ್ತೆ. Very important meeting. ಅವನು ಈ senior scientist in D R D O. ಅವನೊಂದು ಸರ್ ಈ ಕಾರ್ಯ ಮುಗಿಸ್ಕೊಂಡು ನಾನು ಹೋಗ್ತೀನಿ ಸರ್ ಅಂತ. ಆಗ್ಲೂ ನಾವು ವಿಶ್ ಮಾಡಬೇಕು, ಯಾಕೆಂದ್ರೆ ಅವ್ನ ಪ್ರಯಾಣ ಚೆನ್ನಾಗಿರ್ಲಿ ಅಂತ. ಈಗ ಅವನು ಸಮಯ ಸಂದರ್ಭ ಇರದೇ ಇರ್ಬೋದು, ಏ ಸರ್ ತಾಯಿ ಸತ್ತೋಗಿದ್ದಾರೆ ಹೋದ್ನಲ್ಲ, that is secondary. ದೇಶಕ್ಕೋಸ್ಕರ ದುಡಿತಾನಲ್ಲ, that is first. ಅದೇ ನಾವು ಮಾಡ್ದ. ಸೊ ಈ ತರ ಕೆಲಸದ ಬಗ್ಗೆ ಆಸಕ್ತಿ ಇಟ್ಕೊಂಡು ನಾವು ಕೆಲಸ ಮಾಡೋಣ. ಯಾರು ಕಷ್ಟದಲ್ಲಿದ್ದಾರೋ ಅವರಿಗೆ ಸಹಾಯ ಮಾಡೋಣ. ಇವೆರಡಕ್ಕೆ ಬಹುಶಃ ನೀವೆಲ್ಲ ಸಹಕಾರ ಮಾಡ್ತೀರಾ, ಇದೆಲ್ಲ ಸರಿ ಅಂತೀರಾ ಅಂತ ಹೇಳ್ಕೊಂಡು ನಾವೆಲ್ಲ ಮಾಡೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಇಷ್ಟೆಲ್ಲ ಅದ್ದೂರಿಯಾಗಿ ನಡೀಲಿಕ್ಕೆ ನೀವೆಲ್ಲ ಕಾರಣ. ಅದೆಷ್ಟೆಷ್ಟು ಕೊಟ್ರೆ ಅದೇನು ಅದೇನು ಈ ನಾಗರಾಜ ಎಂ ಆರ್ ಅಂತ ಅವನಿಗೆ ಎಂ ಆರ್ ಅಂತ ಹೆಸರೇ ಅದಕ್ಕೆ ನಾನು ಅದೆಷ್ಟು ಖರ್ಚಾಗ್ಲಿ ಸರ್ ಮಾಡೋಣ ಬಿಡಿ ಸರ್, ಅದಕ್ಕೆ ಯಾಕೆ ಸರ್ ದೇವ್ರು ಕೊಟ್ಟಿದ್ದಾನೆ. See, this is very important. ದೇವರು ಕೊಟ್ಟಿದ್ದಾನೆ, ಬಟ್ ದೇವ್ರಿಗೆ ಕೊಟ್ಟರೆ ನಮಗೂ ಮನ್ಸು ಕೊಡ್ಬೇಕು. ಅವೆರಡು ಅವರಿಗೆ ಬಂತು. ಇವತ್ತು ನಾವು ಇಷ್ಟೊಂದು ಅದ್ದೂರಿಯಾಗಿ ಮಾಡಿದ್ವಿ. ಈ ಅದ್ದೂರಿತನಕ್ಕೆ ನೀವೇ ಕಾರಣ. ಸೊ ನಾವು ಏನಾದ್ರು ಒಂದು ಒಳ್ಳೆಯ ಕಾರ್ಯ ಮಾಡೋಣ, ಕಲಿಸೋಣ, ಸಹಾಯ ಮಾಡೋಣ. ಈ ಏಮ್ ಇಟ್ಕೊಂಡು ಮುಂದೆ ಎಡೆ ಹೆಜ್ಜೆ ಇಡೋಣ. ನೀವೆಲ್ಲ ಸಹಕರಿಸ್ತೀರಾ ಅಂತ ಹೇಳಿ ಈಗ ಸಹಕರಿಸಿದ್ದಕ್ಕೆ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.